ಎಲ್ಲ ನನ್ನ ಪ್ರೀತಿಯ ಗುರುರಾಯರ ಭಕ್ತರಿಗೆ ನನ್ನ ನಮಸ್ಕಾರಗಳು. ರಾಯರಿಗೆ ಬೆಲ್ಲದ ಆರತಿ ಬಗ್ಗೆ ನೋಡೋಣ. ಅದರಲ್ಲೂ ಕಾರ್ತಿಕ ಮಾಸದಲ್ಲಿ ಬರುವ ಪ್ರತಿಯೊಂದು ಗುರುವಾರನೂ ತುಂಬಾ ವಿಶೇಷ. ಕಾರ್ತಿಕ ಮಾಸದಲ್ಲಿ ಬರುವ ಗುರುವಾರದಂದು ನಾವು ರಾಯರಿಗೆ ಬೆಲ್ಲದ ಆರತಿ ಮಾಡೋದ್ರಿಂದ ನಮ್ಮ ಬೇಡಿಕೆಗಳು ಬೇಗನೆ ಈಡೇರುತ್ತದೆ. ಈ ಒಂದು ಬೆಲ್ಲದ ಆರಾಧನೆಯ ಸೇವೆ ನೀವು ಏನಾದರೂ ಕೂಡ ಮನಸ್ಸಿನಲ್ಲಿ ಅಂದ್ಕೊಂಡಿರಬಹುದು, ಆದರೆ ನಿಮ್ಮ ಒಂದು ಕಷ್ಟ ಏನೇ ಇರಲಿ, ಈ ಒಂದು ಸೇವೆಯನ್ನು ಮಾಡ್ಕೊಳ್ಬೇಕಾದ್ರೆ ಮೊದಲನೇದಾಗಿ ರಾಯರಲ್ಲಿ ಸಂಕಲ್ಪ ಮಾಡಿಕೊಂಡು ಈ ಕಾರ್ತಿಕ ಮಾಸದಲ್ಲಿ ಬರುವಂಥ ಗುರುವಾರದಂದು 2 ಬೆಲ್ಲದ ದೀಪದ ಸೇವೆಯನ್ನು ಮಾಡಬಹುದು. ನಿಮ್ಮ ಕಷ್ಟಗಳು ಏನೇ ಇರಬಹುದು, ಅದು ಸಂತಾನ ಭಾಗ್ಯಕ್ಕಾಗಿರಬಹುದು ಅಥವಾ ಸಾಲದ ಬಾಧೆ ಆಗಿರಬಹುದು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರಬಹುದು ಅಥವಾ ಕೆಲಸದ ವಿಷಯದಲ್ಲಾಗಿರಬಹುದು, ಆರೋಗ್ಯ ಸಮಸ್ಯೆ ಇರಲಿ, ಏನೇ ಒಂದು ನಿಮ್ಮ ಸಮಸ್ಯೆ ಇದ್ದರೂ ಕೂಡ ಈ ಕಾರ್ತಿಕ ಮಾಸದಲ್ಲಿ ಬರುವಂಥ ಗುರುವಾರದಂದು ನೀವು ರಾಯರಿಗೆ ಬೆಲ್ಲದ ಆರಾಧನೆಯನ್ನು ಮಾಡ್ತಾ ಬನ್ನಿ. ಈ ಬೆಲ್ಲದ ದೀಪಾರಾಧನೆ ಮಾಡಬೇಕಾದ್ರೆ ನೀವು ಬ್ರಹ್ಮಚರ್ಯನೇ ಪಾಲನೆ ಮಾಡಲೇಬೇಕು. ಈ ಸೇವೆಯನ್ನು ನಾವು ಮಾಡಬೇಕಾದ್ರೆ ನಾನ್ ವೆಜ್ ತಿನ್ನೋಂಗಿಲ್ಲ, ಮನೇಲೂ ಸಹ ಆ ದಿನ ಮಾಡೋಂಗಿಲ್ಲ. ತುಂಬ ಜನ ಈ ಕಾರ್ತಿಕ ಮಾಸದಲ್ಲಿ ನಾನ್ ವೆಜ್ ತಿನ್ನೋಕ್ಕೆ ಹೋಗೋದಿಲ್ಲ, ಯಾಕಂದರೆ ತುಂಬ ಶ್ರೇಷ್ಠವಾದ ಮಾಸ ಅಂದರೆ ಕಾರ್ತಿಕ ಮಾಸ. ಈ ಕಾರ್ತಿಕ ಮಾಸ ಗುರುವಾರದಂದು ನೀವು ಬೆಳಿಗ್ಗೆ ಬೇಗ ಎದ್ದು ಕಸ ಎಲ್ಲ ಗೂಡಿಸಿ ಮನೆಯನ್ನು ಒರೆಸ್ಕೊಂಡು, ಮನೆ ಒರೆಸೋ ನೀರಿಗೆ ಸ್ವಲ್ಪ ಪಚ್ಚೆ ಕರ್ಪೂರ ಹಾಕಿ ನೀಟಾಗಿ ಮನೆಯನ್ನೆಲ್ಲ ಒರೆಸ್ಕೊಳ್ಳಿ. ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಡಿಸ್ಕೊಳ್ಳಿ. ತುಳಸಿ ಕಟ್ಟೆ ಇದ್ದರೆ ತುಳಸಿ ಕಟ್ಟೆನ ಚೆನ್ನಾಗಿ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಬಿಡಿಸ್ಕೊಳ್ಳಿ. ಮತ್ತು ನೀವು ರಾಯರ ಫೋಟೋನ ನೀಟಾಗಿ ಒರೆಸ್ಕೊಳ್ಳಿ. ರಾಯರ ಫೋಟೋ ಒರೆಸ್ಬೇಕಾದ್ರೆ ಸ್ವಲ್ಪ ಪಚ್ಚೆ ಕರ್ಪೂರ ಗಂಧದ ಪುಡಿಯನ್ನು ಹಾಕಿ ರಾಯರ ಫೋಟೋವನ್ನು ನೀಟಾಗಿ ಒರೆಸ್ಕೊಂಡು ರಾಯರಿಗೆ ಗಂಧವನ್ನು ಹಚ್ಚಿ, ರಾಯರ ಫೋಟೋಕ್ಕೆ ಸ್ವಲ್ಪ ತುಳಸಿ ಹೂವುಗಳಿದ್ದರೆ ಹೂವನ್ನಿಡಿ, ರಾಯರಿಗೆ 2 ತುಪ್ಪದ ದೀಪವನ್ನು ಹಚ್ಚಿಡಿ. ಪ್ರಸಾದಕ್ಕೆ ಹಣ್ಣು ಇದ್ದರೆ ಹಣ್ಣಿಡಿ, ಇಲ್ಲಾಂದರೆ ಮನೇಲಿ ಏನಾರ ಸ್ವೀಟ್ ಮಾಡಿ ರಾಯರಿಗೆ ಇಡಬಹುದು. ಪ್ರಸಾದ ಮಾಡೋಕ್ಕೆ ನಮ್ಮ ಕೈಲಿ ಆಗಲ್ಲ ಅನ್ನೋರು ಒಂದು ಲೋಟ ಹಾಲನ್ನು ಸಹ ಇಡಬಹುದು. ಇಲ್ಲಾಂದರೆ ರಾಯರಿಗೆ ತುಂಬ ಇಷ್ಟವಾದ ಕೆಂಪು ಕಲ್ಲು ಸಕ್ಕರೆಯನ್ನು ಸಹ ಇಡಬಹುದು. ರಾಯರ ಪೂಜೆ ಮಾಡಬೇಕಾದ್ರೆ ನಾವು ಏನಾದರೂ ಒಂದು ಪ್ರಸಾದವನ್ನಿಟ್ಟೇ ರಾಯರಿಗೆ ಪೂಜೆಯನ್ನು ಮಾಡಬೇಕು. ಈ ಕಾರ್ತಿಕ ಮಾಸದಲ್ಲಿ ಬರುವಂಥ ಗುರುವಾರದಂದು ರಾಯರ ಮೇಲೆ ನಂಬಿಕೆ ಇಟ್ಟು ಬೆಲ್ಲದ ಆರಾಧನೆ ಸೇವೆಯನ್ನು ಮಾಡಿ, ಖಂಡಿತವಾಗ್ಲೂ ನಿಮ್ಮ ಬೇಡಿಕೆಗಳು ಬೇಗನೆ ಈಡೇರುತ್ತದೆ. ಬರೋ ವರ್ಷ ಕಾರ್ತಿಕ ಮಾಸದೊಳಗಡೆ ನಿಮ್ಮ ಬೇಡಿಕೆಗಳು ಏನೇ ಇರಬಹುದು, ಅದು ಬೇಗನೆ ಈಡೇರಿಸ್ಕೊಡ್ತಾರೆ ರಾಯರು. ಇನ್ನು ನೀವು ಬೆಲ್ಲದ ದೀಪದ ಆರಾಧನೆಯನ್ನು ರಾಯರ ಮಠಕ್ಕೆ ಹೋಗಿ ಮಾಡಿದ್ರೂ ತುಂಬಾ ಒಳ್ಳೆಯದು. ನೀವು ರಾಯರ ಮಠಕ್ಕೆ ಹೋಗಬೇಕಾದ್ರೆ ಒಂದು ಅಡಿಕೆ ತಟ್ಟೆ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಎರಡಚ್ಚು ಬೆಲ್ಲವನ್ನಿಟ್ಟು ಅದಕ್ಕೆ ಗಂಧವನ್ನು ಹಚ್ಚಿ.
ನೀವು ಆ ಬೆಲ್ಲಕ್ಕೆ ಅರಿಶಿನ ಕುಂಕುಮ ಹಚ್ಚೋಂಗಿಲ್ಲ, ಗಂಧವನ್ನೇ ಹಚ್ಚಬೇಕು. ಅದಕ್ಕೆ ಆ ಬೆಲ್ಲಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ಬತ್ತಿಯನ್ನು ಹಾಕಿ ದೀಪ ಬೆಳಗಿಸಿ ನಿಮ್ಮ ಬೇಡಿಕೆಗಳು ಏನೇ ಇದ್ದರೂ ರಾಯರ ಹತ್ರ ಹೇಳ್ಕೊಂಡು ಆರತಿಯನ್ನು ಮಾಡಿ. ಆರತಿಯನ್ನು ಮಾಡಾದಮೇಲೆ ಒಂದು ಕಡೆ ಕುಂತ್ಕೊಂಡು ನೀವೇನು ಹಚ್ಚಿರ್ತೀರ ಆ ದೀಪವನ್ನು ನೋಡ್ತಾ ಕುಂತ್ಕೊಳ್ಳಿ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ಆ ದೀಪವನ್ನು ನೋಡ್ತಾನೆ ಮನಸ್ಸಿನಲ್ಲೇ ಹೇಳ್ಕೊಳ್ತಾ ಬನ್ನಿ. ನಿಮಗಿನ್ನೂ ಮಾಟ ಮಂತ್ರಗಳೇನಾರ ಮಾಡಿಸಿದ್ರೆ ಆ ದೀಪ ಯಾವ ರೀತಿ ಉರಿತಾ ಇರ್ತದೋ ಅದೇ ಥರ ನಿಮಗೂ ಮಾಡಿಸಿರ್ತಾರಲ್ವ, ಅವರು ಸಹ ಅದೇ ಥರ ಉರಿದೋಗ್ತಾರೆ. ಇದು ಮಾತ್ರ ಗ್ಯಾರಂಟಿ. ನೀವು ಬೇಕಾದರೆ ಈ ಕಾರ್ತಿಕ ಮಾಸದಲ್ಲಿ ಪ್ರತಿ ಗುರುವಾರವೂ ಈ ರಾಯರ ಬೆಲ್ಲದ ಆರಾಧನೆ ಸೇವೆಯನ್ನು ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಮದು ಏನೇ ಕಷ್ಟ ಇದ್ದರೂ ರಾಯರು ನೋಡ್ಕೊಳ್ತಾರೆ. ನಂಬಿಕೆ ಇಟ್ಟು ಈ ಕಾರ್ತಿಕ ಮಾಸದಲ್ಲಿ ಬರುವ ಗುರುವಾರದಲ್ಲಿ ಬೆಲ್ಲದ ಆರಾಧನೆ ಸೇವೆಯನ್ನು ಮಾಡಿ. ನೀವು ಇದನ್ನ ಮನೇಲೂ ಮಾಡಬಹುದು. ಮನೇಲೂ ಅದೇ ಥರ ದೀಪದ ಮುಂದೆ ಕುಂತ್ಕೊಂಡು ನಿಮ್ಮ ಬೇಡಿಕೆಗಳನ್ನೆಲ್ಲ ಹೇಳ್ಕೊಳ್ಳಿ. ಆ ದೀಪದ ಹತ್ರ ಏನೇ ಕಷ್ಟ ಇದ್ರೂ ಬೇಗನೆ ಹೋಗ್ಲಾಡಿಸ್ಕೊಡ್ತಾರೆ ನಮ್ಮ ರಾಯರು. ಈ ದೀಪ ಆರಾಧನೆ ಮಾಡಿದ್ಮೇಲೆ ನಾವು ಆ ಬೆಲ್ಲನ ಏನು ಮಾಡಬೇಕು ಅಂತಂದರೆ, ಮಠದಲ್ಲಿಟ್ಟಿರೋ ಬೆಲ್ಲನ ಅವರು ಪ್ರಸಾದ ರೂಪದಲ್ಲಿ ಅವರು ಮಠದವರು ತಗೊಳ್ತಾರೆ. ನಾವು ಮನೇಲಿಟ್ಟಿದ್ರೆ ಅದನ್ನ ನಾವು ಹಸುಗೆ ಕೊಡ್ಬೋದು, ಇಲ್ಲಾಂದರೆ ನಾವೇ ಸಿಹಿ ಪದಾರ್ಥ ಮಾಡಿಕೊಂಡು ಸೇವಿಸ್ಬೋದು. ಇನ್ನು ಹಸುಗೆ ಕೊಟ್ಟು ತಿನ್ನಿಸಿದ್ರೆ ತುಂಬಾ ಒಳ್ಳೆಯದು. ನಾವು ಈ ಬೆಲ್ಲವನ್ನು ಹಸುಗೆ ತಿನ್ನಿಸ್ಬೇಕಾದ್ರೆ ನಮ್ಮ ಅಂಗೈಯೇ ಹಸುವಿನ ನಾಲಿಗೆಗೆ ನಮ್ಮ ಅಂಗೈ ಮುಟ್ಟುವಂತೆ ನೀವು ತಿನ್ನಿಸ್ಬೇಕು, ತುಂಬಾ ಒಳ್ಳೆಯದು. ಈ ಬೆಲ್ಲದ ಆರತಿ ಮಾಡಬೇಕಾದ್ರೆ ನಾವು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತೇಳಿ ನೀವು ಈ ಬೆಲ್ಲದ ಆರತಿಯನ್ನು ರಾಯರಿಗೆ ಮಾಡಬೇಕು. ಪ್ರತಿಯೊಬ್ಬರು ರಾಯರ ಭಕ್ತರು ಈ ಕಾರ್ತಿಕ ಮಾಸದಲ್ಲಿ ಬರುವಂಥ ಗುರುವಾರವನ್ನು ನೀವು ಈ ರೀತಿ ಬೆಲ್ಲದ ಆರತಿಯನ್ನು ಮಾಡಿ ನಿಮ್ಮ ಕಷ್ಟಗಳನ್ನೆಲ್ಲ ರಾಯರ ಹತ್ರ ಹೇಳ್ಕೊಳ್ಳಿ, ರಾಯರು ನೋಡ್ಕೊಳ್ತಾರೆ. ನನಗೂ ಈ ಪೂಜೆ ಮಾಡಿ ತುಂಬಾ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ನಮ್ಮ ರಾಯರ ಭಕ್ತರಿಗೂ ತುಂಬಾ ಒಳ್ಳೆಯದಾಗಲಿ ಅನ್ನೋದೇ ನನ್ನ ಭಾವನೆ. ಆ ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರಗಳು.